ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನೇ ಮುಖ್ಯಮಂತ್ರಿ, ಬೆಂಬಲಿಗರನ್ನ ಒಗ್ಗೂಡಿಸೋ ರೀತಿ ಕಾಣಿಸ್ತಾ ಇದೆ. ಈಶ್ವರಪ್ಪ ಮತ್ತು ಯತ್ನಾಳ್ ಇಬ್ಬರೂ ಸಹ ಯಡಿಯೂರಪ್ಪ ವಿರುದ್ಧ. ಎರಡೂ ಬಣಗಳ ನಡುವಿನ ಘರ್ಷಣೆಯನ್ನ ತೀವ್ರಗೊಳಿಸೋ ಎಲ್ಲಾ ಸಾಧ್ಯತೆಗಳಿದೆ. ಪಕ್ಷದಲ್ಲಿ ಇವರ ಪ್ರಭಾವ ಇನ್ನೂ ಗಟ್ಟಿಯಾಗಿದೆ. ಉಚ್ಚಾಟನೆಯನ್ನ ವಾಪಸ್ ಪಡೆಯೋ ತಂತ್ರ ಮಾಡ್ತಿದಾರಾ ಯತ್ನಾಳ್? ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. Basangouda Patil Yatnal ಕಳೆದ ಮೂರ್ನಾಲ್ಕು ದಿನಗಳಿಂದ ಕರ್ನಾಟಕದಲ್ಲಿ ಟ್ರೆಂಡಿಂಗ್ನಲ್ಲಿರುವಂತಹ ರಾಜಕಾರಣಿ. ಬಿಜೆಪಿಯಿಂದ ಉಚ್ಚಾಟನೆಗೊಂಡಿರುವ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಯಡಿಯೂರಪ್ಪ ಕುಟುಂಬದ ವಿರುದ್ಧದ ವಾಗ್ದಾಳಿಯನ್ನ ಮುಂದುವರಿಸಿದ್ದಾರೆ. ತಮ್ಮ ಉಚ್ಚಾಟನೆಗೆ ಯಡಿಯೂರಪ್ಪ ನೇರ ಕಾರಣ ಅಂತ ಆರೋಪಿಸಿದ್ದಾರೆ. ಅಷ್ಟೇ ಅಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಬಳಿಕ ನಾನೇ ಮುಖ್ಯಮಂತ್ರಿ ಆಗ್ತೇನೆ ಅಂತ ಹೇಳ್ಕೊಂಡಿದ್ದಾರೆ. ಈ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಮಾಧ್ಯಮಗಳ ಜೊತೆಗೆ ಮಾತನಾಡಿದ ಯತ್ನಾಳ್, ನಾನು ಯಾರ ಕೈಕಾಲು ಹಿಡಿಯೋದಿಲ್ಲ, ಬಿಜೆಪಿಗೆ ವಾಪಸ್ ಹೋಗೋದು ನನಗೆ ಗೊತ್ತಿದೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಯಡಿಯೂರಪ್ಪ ಮಗ ವಿಜಯೇಂದ್ರನೇ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕಾ? ನಾನ್ ಚಾಲೆಂಜ್ ಮಾಡ್ತೇನೆ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನೇ ಮುಖ್ಯಮಂತ್ರಿ ಆಗ್ತೇನೆ ಅಂತ ಹೇಳಿದ್ದಾರೆ. ಮೋದಿಯವರು ಪ್ರತಿ ಸಾರ್ವಜನಿಕ ರ್ಯಾಲಿಯಲ್ಲಿ ಸ್ವಜನ ಪಕ್ಷಪಾತ, ಭ್ರಷ್ಟಾಚಾರ ಹಾಗೂ ಹೊಂದಾಣಿಕೆ ರಾಜಕೀಯವನ್ನ ಅಂತ್ಯಗೊಳಿಸೋದಾಗಿ ಹೇಳ್ತಾನೆ ಇದ್ದಾರೆ. ನಾನ್ ಕೂಡ ರಾಜ್ಯದಲ್ಲಿ ಬಿಜೆಪಿಯನ್ನ ಕುಟುಂಬದ ಪಕ್ಷವನ್ನಾಗಿ ಮಾಡ್ಕೊಂಡಿರುವಂತಹ ಯಡಿಯೂರಪ್ಪ ಮತ್ತು ಅವರ ಮಗನ ವಿರುದ್ಧ ಧ್ವನಿ ಎತ್ತಿದ್ದೇನೆ. ಆದ್ರೆ ನನ್ನನ್ನ ಪಕ್ಷದಿಂದ ಹೊರಹಾಕಲಾಗಿದೆ ಅಂತ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ನಾನು ಯಾವುದೇ ತಪ್ಪುಗಳನ್ನ ಮಾಡಿಲ್ಲ, ಪಕ್ಷಕ್ಕೆ ನಿಷ್ಠನಾಗಿದ್ದೇನೆ. ನಾನು ಯಾವಾಗ್ಲೂ ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಎಲ್ ಕೆ ಅಡ್ವಾಣಿ ಅಂತ ಬಿಜೆಪಿ ನಾಯಕರನ್ನ ಬೆಂಬಲಿಸಿದ್ದೇನೆ ಅಂತ ಹೇಳಿದ್ದಾರೆ. ಸೊ ಈಗ ಯತ್ನಾಳ್ ಹೇಳಿರುವಂತ ಸ್ಟೇಟ್ಮೆಂಟ್ ನೋಡಿದ್ರೆ ಬಿಜೆಪಿಗೆ ಮತ್ತೆ ಸೇರಿ ಬಿಜೆಪಿಯಿಂದಾನೇ ಸಿಎಂ ಆಗ್ತೀನಿ ಅನ್ನೋ ರೀತಿ ಇದೆ. ಆದ್ರೆ ಇದು ಹೇಗ್ ಸಾಧ್ಯ? ಯತ್ನಾಳ್ ಹೇಳಿಕೆಯಿಂದ ಈಗ ಮತ್ತೊಮ್ಮೆ ಕರ್ನಾಟಕದ ರಾಜಕೀಯದಲ್ಲಿ ರೋಚಕ ತಿರುವು ಸೃಷ್ಟಿಯಾಗಿದೆ. ಯತ್ನಾಳ್ ಅವರ ಈ ಹೇಳಿಕೆ ಬಿಜೆಪಿಯಿಂದ ಇತ್ತೀಚೆಗೆ ಉಚ್ಚಾಟನೆಗೊಂಡ ನಂತರ ಬಂದಿದೆ ಅನ್ನೋದು ಇಲ್ಲಿ ಗಮನಾರ್ಹ. ಪಕ್ಷದ ಶಿಸ್ತು ಉಲ್ಲಂಘನೆ ಆರೋಪದ ಮೇಲೆ ಆರು ವರ್ಷಗಳ ಕಾಲ ಉಚ್ಚಾಟನೆಗೊಳಗಾದಂಥ ಯತ್ನಾಳ್ ಈಗ ತಮ್ಮ ರಾಜಕೀಯ ಶಕ್ತಿಯನ್ನ ಪ್ರದರ್ಶಿಸೋಕೆ ಮತ್ತು ಪಕ್ಷದಲ್ಲಿ ತಮ್ಮ ಬೆಂಬಲಿಗರನ್ನ ಒಗ್ಗೂಡಿಸೋ ರೀತಿ ಈ ಹೇಳಿಕೆಯನ್ನ ಕೊಟ್ಟಂತೆ ಕಾಣಿಸ್ತಾ ಇದೆ. ಈ ಮೂಲಕ ಯತ್ನಾಳ್ ಅವರು ತಮ್ಮನ್ನ ತಾವು ಮುಖ್ಯಮಂತ್ರಿ ಸ್ಥಾನಕ್ಕೆ ಪ್ರಬಲ ಸ್ಪರ್ಧಿಯನ್ನಾಗಿ ಮುನ್ನಡೆಸೋ ಯತ್ನದಲ್ಲಿ ಇದ್ದಾರೆ. ಇನ್ನು ಯತ್ನಾಳ್ ಅವರ ಈ ಹೇಳಿಕೆಗೆ ಕೆ ಎಸ್ ಈಶ್ವರಪ್ಪ ಬಣದಿಂದ ಬೆಂಬಲ ವ್ಯಕ್ತವಾಗುವಂತ ಸಾಧ್ಯತೆ ಕೂಡ ಇದೆ. ಈಶ್ವರಪ್ಪ ಮತ್ತು ಯತ್ನಾಳ್ ಇಬ್ರು ಯಡಿಯೂರಪ್ಪ ಮತ್ತು ಅವರ ಪುತ್ರ ಬಿ ವೈ ವಿಜಯೇಂದ್ರ ಅವರ ನಾಯಕತ್ವದ ವಿರುದ್ಧ ಆಗಾಗ ಧ್ವನಿ ಎತ್ತಿದವರು. ಈಶ್ವರಪ್ಪ ಅವರು ಈ ಹಿಂದೆನೆ ಬಿಜೆಪಿಯಲ್ಲಿ ಕುಟುಂಬ ರಾಜಕಾರಣದ ವಿರುದ್ಧ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಈಗ ಯತ್ನಾಳ್ ಅವರು ಈ ಹೇಳಿಕೆ ಈಶ್ವರಪ್ಪ ಬಣಕ್ಕೆ ಹೊಸ ಉತ್ಸಾಹವನ್ನ ತುಂಬಬಹುದು. ಇದು ಯಡಿಯೂರಪ್ಪ ಬಣದ ವಿರುದ್ಧ ಒಂದು ಒಗ್ಗಟ್ಟಿನ ಶಕ್ತಿಯಾಗಿ ರೂಪುಗೊಳ್ಳುವಂತ ಸಂಭವ ಇದೆ ಅಂತ ರಾಜಕೀಯ ವಲಯಗಳಲ್ಲಿ ಚರ್ಚೆ ಆಗ್ತಾ ಇದೆ. ಸೊ ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ ಬಿಜೆಪಿ ಕರ್ನಾಟಕದಲ್ಲಿ ತನ್ನ ಬಲವನ್ನ ಸಾಬೀತುಪಡಿಸಿದೆ ಮತ್ತು ಪಕ್ಷದಲ್ಲಿ ಅವರ ಪ್ರಭಾವ ಇನ್ನೂ ಸಹ ಗಟ್ಟಿಯಾಗಿದೆ. ಆದ್ರೆ ಯತ್ನಾಳ್ ಅವರ ಈ ಹೇಳಿಕೆ ಪಕ್ಷದೊಳಗೆ ಒಡಕನ್ನ ಸೃಷ್ಟಿಸಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೂ ಮುನ್ನ ಯಡಿಯೂರಪ್ಪ ಬಣಕ್ಕೆ ಸವಾಲನ್ನ ಹಾಕಬಹುದು. ಸೊ ಯಡಿಯೂರಪ್ಪ ಅವರ ಪುತ್ರ ಮತ್ತು ಪಕ್ಷದ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ಈಗಾಗಲೇ ಯತ್ನಾಳ್ ಅವರ ಉಚ್ಚಾಟನೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಈ ಘಟನೆ ಎರಡೂ ಬಣಗಳ ನಡುವಿನ ಘರ್ಷಣೆಯನ್ನ ತೀವ್ರಗೊಳಿಸುವಂತ ಎಲ್ಲಾ ಸಾಧ್ಯತೆಗಳು ಜಾಸ್ತಿ ಇದೆ. ಸೊ ಯತ್ನಾಳ್ ಅವರ ಈ ಘೋಷಣೆಯು ಕರ್ನಾಟಕ ಬಿಜೆಪಿಯಲ್ಲಿ ಒಡಕುಗಳನ್ನ ತೆರೆದಿಡೋದ್ರ ಜೊತೆಗೆ ಪಕ್ಷದ ಭವಿಷ್ಯದ ನಾಯಕತ್ವದ ಸ್ಪರ್ಧೆಯನ್ನ ತೀವ್ರಗೊಳಿಸಬಹುದು. ಉಚ್ಚಾಟನೆ ನಂತರನೂ ತಮ್ಮ ರಾಜಕೀಯ ಶಕ್ತಿಯನ್ನ ಕಾಪಾಡಿಕೊಂಡು ಹೈಕಮಾಂಡ್ಗೆ ನಾನಿನ್ನೂ ಜೀವಂತವಾಗಿದ್ದೇನೆ ಅನ್ನೋ ಸಂದೇಶ ರವಾನಿಸೋ ಪ್ರಯತ್ನವನ್ನ ಯತ್ನಾಳ್ ಮಾಡ್ತಿದ್ದಾರೆ. ಪ್ರಬಲ ಪಂಚಮಸಾಲಿ ಜಾತಿ ನಾಯಕನಾಗಿರುವಂತಹ ಯತ್ನಾಳ್ ಅವರು ತಮ್ಮ ಸಮುದಾಯದ ಬೆಂಬಲವನ್ನ ಒಟ್ಟುಗೂಡಿಸಿ ಈಶ್ವರಪ್ಪ ಬಣದೊಂದಿಗೆ ಯಡಿಯೂರಪ್ಪ ಬಣಕ್ಕೆ ಸವಾಲ್ ಹಾಕೋ ಸಾಧ್ಯತೆ ಇದೆ. ಆದ್ರೆ ಬಿಜೆಪಿಯ ಹೈಕಮಾಂಡ್ ಈ ಒಳಜಗಳವನ್ನ ಹೇಗೆ ನಿಭಾಯಿಸುತ್ತೆ ಅನ್ನೋದನ್ನು ನೋಡ್ಬೇಕು. ಯತ್ನಾಳ್ ಅವರ ಈ ಹೇಳಿಕೆ ಕೇವಲ ಒಂದು ರಾಜಕೀಯ ಆಟದ ಆರಂಭ ಕೂಡ ಆಗಿರ್ಬೋದು. ಇದು ಈಶ್ವರಪ್ಪ ಬಣ ಮತ್ತು ಯಡಿಯೂರಪ್ಪ ಬಣಗಳ ನಡುವಿನ ಸಂಘರ್ಷವನ್ನ ಮತ್ತಷ್ಟು ಉಲ್ಬಣಗೊಳಿಸಬಹುದು. ಯತ್ನಾಳರ ಈ ಹೇಳಿಕೆ ಬಿಜೆಪಿಯ ಒಕ್ಕೂಟದಲ್ಲಿ ಹೊಸ ಗುಂಪುಗಾರಿಕೆಗೆ ದಾರಿ ಮಾಡಿಕೊಡಬಹುದು. ಅವರ ಬೆಂಬಲಿಗರು ಈಗಾಗಲೇ ಇವರನ್ನ ಮುಂದಿನ ನಾಯಕ ಅಂತ ಬಿಂಬಿಸ್ತಿದ್ದಾರೆ. ಆದ್ರೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರರ ಬಣ ಸಹ ಇದನ್ನ ಒಪ್ಕೊಳ್ಳೋ ಸಾಧ್ಯತೆ ಕಡಿಮೆನೇ ಇದೆ. ಯತ್ನಾಳರ ಜನಪ್ರಿಯತೆ ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಇದೆ. ಆದ್ರೆ ಇಡೀ ರಾಜ್ಯವನ್ನ ಮುನ್ನಡೆಸೋ ಸಾಮರ್ಥ್ಯ ಯತ್ನಾಳ್ ಬಳಿ ಇದೆಯಾ ಅನ್ನೋ ಪ್ರಶ್ನೆ ಇದೆ. ಇದುವರೆಗೆ ಬಿಜೆಪಿಯ ಹಿರಿಯ ನಾಯಕರು ಈ ಹೇಳಿಕೆಗೆ ಔಪಚಾರಿಕವಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಆದ್ರೆ ಒಳಗೊಳಗೆ ಈ ವಿಷಯ ಚರ್ಚೆಗೆ ಗುರಿಯಾಗಿದೆ. ಯತ್ನಾಳರ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನೇ ಮುಖ್ಯಮಂತ್ರಿ ಅನ್ನೋ ಹೇಳಿಕೆ ಕೇವಲ ಒಂದು ರಾಜಕೀಯ ಘೋಷಣೆಯಾಗಿ ಮಾತ್ರ ಅಲ್ಲ, ಬಿಜೆಪಿಯೊಳಗೆ ನಾಯಕತ್ವದ ಸ್ಪರ್ಧೆಯನ್ನ ಎತ್ತು ತೋರಿಸುತ್ತೆ. ಇದು ರಾಜ್ಯ ರಾಜಕಾರಣದ ಮೇಲೆ ದೀರ್ಘಕಾಲೀನ ಪರಿಣಾಮವನ್ನು ಬೀರಬಹುದು. ಆದರೆ ಅದು ಸಫಲ ಆಗತ್ತಾ ಅನ್ನೋದು ಈ ಭವಿಷ್ಯ ರಾಜಕೀಯ ಚಲನವಲನಗಳ ಮೇಲೆ ಅವಲಂಬಿತ ಆಗಿರುತ್ತೆ. ಇನ್ನು ಬಿ ಎಸ್ ಯಡಿಯೂರಪ್ಪ ಕುಟುಂಬದ ವಿರುದ್ಧ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಎತ್ಕಟ್ಟುವಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಅವರ ಪಾತ್ರ ಇದೆ ಅಂತ ಬಹುತೇಕರು ನಂಬಿದ್ದಾರೆ. ಆದ್ರೆ ಈ ನಂಬಿಕೆಯಲ್ಲಿ ಎಷ್ಟು ಸತ್ಯಾಂಶ ಇದೆ ಅನ್ನೋದನ್ನ ಒಂದೋ ಯತ್ನಾಳ್ ಅಥವಾ ಬಿ ಎಸ್ ವೈ ಅಥವಾ ಬಿ ವೈ ವಿಜಯೇಂದ್ರ ಇವರ ಬಣ ಅಥವಾ ಖುದ್ದು ಬಿ ಎಲ್ ಸಂತೋಷ್ ಅವರೇ ಸ್ಪಷ್ಟಪಡಿಸಬೇಕು. ಆದ್ರೆ ಈ ಪೈಕಿ ಯಾರೂ ಕೂಡ ಈ ವಿಚಾರವಾಗಿ ಬಾಯಿ ಬಿಡೋದು ಕಷ್ಟದ ಮಾತೇ ಸರಿ. ಬಿ ಎಸ್ ವೈ ಅವರನ್ನ ನಿರಂತರವಾಗಿ ಟಾರ್ಗೆಟ್ ಮಾಡುವಂತೆ ಯತ್ನಾಳ್ ಅವರನ್ನ ಪ್ರೇರೇಪಿಸಿದ್ದೇ ಬಿ ಎಲ್ ಸಂತೋಷ್ ಅಂತ ಅನೇಕರು ವಾದಿಸ್ತಾರೆ. ಸೊ ಇಷ್ಟು ದೀರ್ಘಕಾಲ ಯಡಿಯೂರಪ್ಪ ವಿರುದ್ಧ ತೊಡೆತಟ್ಟಿದ್ದಂತ ಬಸವನಗೌಡ ಪಾಟೀಲ್ ಯತ್ನಾಳ್ ಎಲ್ಲಿಯೂ ಕೂಡ ನನ್ನ ಹಿಂದೆ ಬಿ ಎಲ್ ಸಂತೋಷ್ ಇದ್ದಾರೆ ಅಂತ ನೇರವಾಗಿ ಹೇಳಿಲ್ಲ. ಆದ್ರೆ ನಿಮ್ಮ ವಿರುದ್ಧ ವಿಜಯೇಂದ್ರ ಬಣ ಹೈಕಮಾಂಡ್ಗೆ ದೂರ್ ನೀಡಿದೆಯಲ್ಲ ಅಂತ ಕೇಳಿದಾಗ್ಲೆಲ್ಲ ಕೊಡ್ಲಿ ಬಿಡಿ, ನನಗೂ ಹೈಕಮಾಂಡ್ ಕನೆಕ್ಷನ್ ಇದೆ ಅಂತ ಯತ್ನಾಳ್ ಮಾರ್ಮಿಕವಾಗಿ ಹೇಳ್ತಾ ಇದ್ರು. ಆದ್ರೆ ಈ ಕನೆಕ್ಷನ್ ಯಾರು ಅನ್ನೋದನ್ನ ಯತ್ನಾಳ್ ಈವರೆಗೂ ಸಹ ಬಾಯ್ಬಿಟ್ಟಿಲ್ಲ. ಇನ್ನು ಯಡಿಯೂರಪ್ಪ ಅವರಿಗೆ ಯತ್ನಾಳ್ ಅವರಿಗಿಂತ ಹೆಚ್ಚು ಬಿ ಎಲ್ ಸಂತೋಷ್ ಅವರ ಮುಂದಿನ ನಡೆ ಏನಿರಬಹುದು ಅನ್ನೋ ಚಿಂತೆ ಇದ್ದಂತೆ ಕಾಣಿಸ್ತಾ ಇದೆ.
ಇನ್ನು ಯತ್ನಾಳ್ ಚುನಾವಣೆಗೂ ಮೊದಲೇ ತಮ್ಮನ್ನ ಸಿಎಂ ಅಂತ ಕನ್ಸಿಡರ್ ಮಾಡಬೇಕು ಅಂತ ಬಹಿರಂಗವಾಗಿ ಹೇಳಿರೋದು ರಾಜ್ಯದ ರಾಜಕೀಯದಲ್ಲಿ ಕುತೂಹಲ ಮೂಡಿಸಿದೆ. ಕೇಂದ್ರದಲ್ಲಿ ಮೋದಿ ಮತ್ತು ಶಾ ನೇತೃತ್ವದ ಬಿಜೆಪಿ ಯಾವುದೇ ನಾಯಕನಿಗೆ ಅತಿಯಾದ ನಿರ್ಧಾರದ ಸ್ವಾತಂತ್ರ್ಯವನ್ನ ಕೊಡೋದಿಲ್ಲ. ಕರ್ನಾಟಕದಲ್ಲಿ ಸಿಎಂ ಫೇಸ್ ಯಾರು ಅನ್ನೋದನ್ನ ಬಹುಪಾಲು ಹೈಕಮಾಂಡ್ ನಿರ್ಧಾರ ಮಾಡ್ಬಿಡತ್ತೆ. ಅಥವಾ ಯತ್ನಾಳ್ ಈ ರೀತಿ ಹೇಳಿಕೆಯಿಂದ ತಮ್ಮನ್ನ ಮುಖ್ಯ ಚರ್ಚೆಯ ಕೇಂದ್ರ ಬಿಂದುವನ್ನಾಗಿ ಮಾಡ್ಕೊಳ್ಳೋಕೆ ಏನಾದ್ರೂ ಪ್ರಯತ್ನ ಮಾಡ್ತಿದ್ದಾರಾ? ಈ ಸಾಧ್ಯತೆಗಳು ಕೂಡ ಇದೆ. ಹೈಕಮಾಂಡ್ ಮೇಲೆ ಉಚ್ಚಾಟನೆಯನ್ನ ವಾಪಸ್ ಮಾಡಿ ಅನ್ನೋ ಒತ್ತಡವನ್ನ ಈ ಮೂಲಕ ಹೇರ್ತಾ ಇದ್ದಾರಾ? ತಾವು ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ತಯಾರಿರೋದನ್ನ ತೋರಿಸಿ ತಮ್ಮ ಸಮುದಾಯದ ಬೆಂಬಲವನ್ನ ಹೆಚ್ಚಿಸ್ಕೊಳ್ಳೋಕೆ ಈ ರೀತಿ ಹೇಳಿರ್ಬೋದು. ಯತ್ನಾಳ್ ತಮ್ಮ ರಾಜಕೀಯ ಭವಿಷ್ಯವನ್ನ ಹೇಗೆ ರೂಪಿಸ್ತಾರೆ ಅನ್ನೋದು ಈಗ ಕಾದ್ ನೋಡ್ಬೇಕಾಗಿದೆ. ಸೊ ಉಚ್ಚಾಟನೆ ನಂತರ ಇವರು ಹೊಸ ಪಕ್ಷವನ್ನ ಸ್ಥಾಪಿಸೋ ಸಾಧ್ಯತೆ ಇದೆಯಾ, ಅಥವಾ ಬಿಜೆಪಿಗೆ ಮರಳೋಕೆ ಅಥವಾ ನನ್ನನ್ನ ವಾಪಸ್ ಕರ್ಸ್ಕೊಳ್ಳಿ ಅನ್ನೋ ಒತ್ತಡವನ್ನ ಶುರು ಮಾಡಿ ಇದೊಂದು ರೀತಿ ತಂತ್ರ ಆಗಿದ್ಯಾ? ಇದು ಸ್ಪಷ್ಟ ಇಲ್ಲ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನೇ ಸಿಎಂ ಅನ್ನೋ ಘೋಷಣೆ ಸದ್ಯಕ್ಕೆ ರಾಜ್ಯ ರಾಜಕೀಯದಲ್ಲಿ ಒಂಥರದ ತಲ್ಲಣವನ್ನ ಸೃಷ್ಟಿಸಿದೆ ಅನ್ನೋದಂತೂ ನಿಜ. ಒಟ್ಟಾರೆಯಾಗಿ ಈ ಹೇಳಿಕೆ ಯತ್ನಾಳರ ರಾಜಕೀಯ ಶಕ್ತಿಯ ಪ್ರದರ್ಶನವೇ ಆಗಿರ್ಲಿ ಅಥವಾ ಕೇವಲ ಗಮನ ಸೆಳೆಯೋ ತಂತ್ರನೇ ಆಗಿರ್ಲಿ, ಇದು ಕರ್ನಾಟಕದ ರಾಜಕೀಯ ವಲಯದಲ್ಲಿ ಮುಂದಿನ ದಿನದಲ್ಲಿ ಚರ್ಚೆಗೆ ಗ್ರಾಸ ಆಗೋದಂತೂ ಖಚಿತ. ಸೊ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೂ ಮುನ್ನ ಈ ರಾಜಕೀಯ ನಾಟಕ ಹೇಗೆ ಬಿಚ್ಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.